ನಾವು ಮಾಡ್ತಾ ಇದ್ದಂದ್ರೆ ಫಸ್ಟ್ ಶಿವರಾಜ್ ಕುಮಾರ್ ಬಂದ್ರು, ಎಷ್ಟು ಬಂದ್ರು, ಅವಾಗ ಸಾವಿರಾರು ಜನ ಸೇರಿದ್ರು. ಆ ಹೋರಾಟವನ್ನ ಈ ಸಲ ಜಾಸ್ತಿ ಇದ್ರು. ಈ ಭಾಗದ MLA ನಾವು ಸುಮಾರು ಕೇಳಿದ್ರೆ ಅವತ್ತು ಬಂದಿಲ್ಲ. ಅಲ್ಲಿ ನಮ್ಗೆ ಶಕ್ತಿ ಇದೆ. ಯಾರು ಹೇಳಿದ್ರು ಪೂರ್ವ ಭಾಗದಲ್ಲಿ ಸಭೆಗಳಾಗ್ತಂತ ಹರೀಶ್ ಅವರು ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಮಾತು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ನಾವೆಲ್ಲ ಸೇರ್ತಿದ್ರಿ, 150-200 ಜನ ಲೀಡರ್ಸ್ ಸೇರಿದ್ರಿ, ನಮ್ಮನ್ನು ಕರೆದ್ರೆ ಬಂದ್ಬಿಡೋದಲ್ಲ. ಕಾರ್ನರ್ ಸಭೆಗಳಾಗ್ಬೇಕು. ಮನೆಯಲ್ಲಿ ಮಕ್ಕಳಿಗೆ ತಾಯಂದ್ರೆ ಗೊತ್ತಾಗಬೇಕು ನೀರಾವರಿ ಹೋರಾಟ ಅಂತ. ನೀರಾವರಿ ನೀರು ಕಷ್ಟ ಗೊತ್ತಾಗಿದೆ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ 10 ಮನೆಗೆ 5 ಕುಟುಂಬ ರೈತರ ಕುಟುಂಬ ಮನೆಯಲ್ಲಿ ಕೋಲಾರದಲ್ಲಿ. ಅದು ಸಿಟಿಯಲ್ಲಿ ಇದ್ರೆ ಕೂಡ ರೈತರಿಗೂ ಜಮೀನು ಇದ್ದೇ ಇರ್ತದೆ. ಆ ಕಾರಣಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಕಾರ್ನರ್ ಸಭೆಗಳಾಗ್ಬೇಕು. ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಇದ್ದಷ್ಟು ಲೀಡರ್ಸ್ ಅಂತ ಇರಬೇಕು. ಅದು ಯಾವುದೇ ಪಕ್ಷ ಆಗ್ತದೆ. ಉದಾಹರಣೆಗೆ ನಮ್ಮ ಅನ್ವರ್ ರೆಡ್ಡಿ, ನಮ್ಮ ಸಲಾವುದ್ದೀನ್ ಬಾಬು ಬಂದವರು ಕಾಂಗ್ರೆಸ್, ನಾನೊಬ್ಬ ಪಕ್ಷದ ಅಧ್ಯಕ್ಷ ಆಗಿರ್ಬೋದು. ಆದ್ರೆ ನಾನು ಬಂದಿರೋ ಹಿನ್ನೆಲೆ ನನ್ನ ಹೋರಾಟ RSS start ಆಯ್ತು, ಬಜರಂಗದಿಂದ ಬಂತು. ಆದ್ರೆ ಕೋಲಾರದ ಸ್ಥಳೀಯ ಸಮಸ್ಯೆಗೆ ನಾನು ಯಾವತ್ತೂ ಹಿಂದೆ ಹೋಗೋಣಲ್ಲ. ಅದು ನನ್ನ 365 ದಿವಸ ಹೋರಾಟ ಮಾಡಿದಾಗ ಕೂಡ ಆಯ್ತು. ಇವತ್ತು ಅಷ್ಟೇ ಹೇಳ್ತಾ ಇದ್ದೀನಿ, ಇಡೀ ಜಿಲ್ಲೆ ಇವತ್ತು ನಮ್ಮ ಮಂಡಲದಿಂದ 5 ಜನ ಬಂದ್ರೆ ಪ್ರತಿ ಮಂಡಲದಿಂದ. ನಾನೊಂದು ಗಣೇಶ ಇಟ್ಟಿದ್ದೀನಿ. ನಮ್ದು ಹೋರಾಟ ಸ್ಟಾರ್ಟ್ ಆದ್ಮೇಲೆ IT circle ಒಂದು ಗಣೇಶ ಇಟ್ಟಿದ್ದೀನಿ. ಅದು ಕ್ಯಾಪ್ಷನ್ ನೋಡ್ಬೇಕು ನೀವು. ಅಖಂಡ ಭಾರತ ವಿನಾಯಕ ಮಹಾಸಭಾ ಶಾಶ್ವತ ಶುದ್ಧ ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಅಂತ. ಪ್ರಾಣೇಶ್ವರ ಬಂದಿದ್ರು. ಪ್ರಾಣೇಶ್ವರ ಹೇಳಿದ್ರು, ಕೋಲಾರ ಇದೆಲ್ಲ ಇಷ್ಟು ಚೆನ್ನಾಗಿದೆ, ಇದೆಲ್ಲ ಇಷ್ಟು ಚೆನ್ನಾಗಿದೆ, ಕೋಲಾರ ಪ್ರಾಬ್ಲಮ್ ಇದೆ ಅಂತ. ಹೌದು ಸರ್, 1800 ಅಡಿಗೆ ಆಗ್ತಾ ಇದ್ರಿ, ನಮ್ಮೆಲ್ಲ ಭೂಮಿಗಳು ಒಣಗ್ತಾ ಇದೆ, ನೀರಿಲ್ಲ. ಒಂದಷ್ಟು ರೈತರು ಬೇರೆ ಕಡೆ ಮಂಡ್ಯ ಮೈಸೂರು ಬಗ್ಗೆ ಸ್ವಲ್ಪ ಒಂದು ಬೆಳೆ ಆದ್ರೆ ಹೆಂಗ್ ಮಾಡ್ಕೊಂತಾರೆ, ಕೋಲಾರದ ಇಚ್ಛಾಶಕ್ತಿ ಜಾಸ್ತಿ ರೈತರಿಗೆ ಆ ತರ ಹೋಗಲ್ಲ, ಎಲ್ಲ ಬಿಟ್ಟು ನೀರು ತೆಗಿತಾರೆ. ಆದ್ರೆ ಕೂಡ ನಮ್ಮ ಪ್ರತಿನಿಧಿಗಳು, ಯಾಕಂದ್ರೆ ನಾವು ಪ್ರತಿನಿಧಿ ಗೆಲ್ಸೋರ್ನ ಸ್ಥಳೀಯ ಗೆಲ್ಸೋಲ್ಲ, ಫಾರಿನ್ ಕ್ಯಾಂಡಿಡೇಟ್ ಜಾಸ್ತಿ ಇಲ್ಲಿ, ಅವ್ರಿಗೆ ಗೊತ್ತಿಲ್ಲ, ನೀರು ಅಭಿಮಾನ ಗೊತ್ತಿಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಇರೋದ್ರೆ ನಮ್ಮ ಸ್ವಂತ ಬಂದ್ರೆ ಅವ್ರು ಬರ್ಬೇಕಾಯ್ತು ಇಲ್ಲಿಗೆ. ಅಯ್ಯೋ ಏನಪ್ಪ 200-300 ಜನ ಲೀಡರ್ಸ್, ಸಾವಿರ ಸಾವಿರ ಜನ ಸೇರಿದಂತ ಲೀಡರ್ಸ್ ಬರ್ತಿದ್ದಾರೆ ಇಲ್ಲಿ. ಆಗ ಈಗಾಗಲೇ ಮೆಸೇಜ್ ಹೋಗುತ್ತದೆ, ಯಾವುದೋ ಬಾವುಟ ಅಲ್ಲಾಡ್ಸಕ್ ಹೋಗ್ತಾರೆ. ಬಾವುಟಗಳು ಡಮ್ಮಿ ಉದ್ಘಾಟನೆಗಳು, ನಮಗೂ ಆದಂತ ವೈಯಕ್ತಿಕ ಶಕ್ತಿ ಎಲ್ಲವೂ ಇದೆ ಇಲ್ಲಿ. ನಾನು ಹೇಳ್ಬೇಕಾದ್ರೆ ಸುಮ್ಮನೆ DSS ಒಂದಷ್ಟು ಜನ ರೈತ ಸಂಘಟನೆಗಳವರು, ಇವ್ರು ಯಾರು ಕೆಲಸ ಇದ್ರೆ ಬಂದಿಲ್ಲ. ಜನರ ನೋವು ಗೊತ್ತಿದೆ, ಆ ನೋವು ಆ ಪ್ರತಿನಿಧಿಗೆ ಗೊತ್ತಾಗುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಒಂದಷ್ಟು ಜನ ಕಾಂಗ್ರೆಸ್ ಅವ್ರು ಹೇಳ್ಬೇಕು, ಅವ್ರು ಬಂದಾಗ ಕೈ ಅಲ್ಲಿ ಕಿತ್ಕೊಂಡು ಇಲ್ಲಿ ಅಣ್ಣ ಹಿಂದೆ ಹಿಂದೆ ಏ ನಮ್ ಕಷ್ಟ ರೀ, ನಿಮ್ಗೆ ಗೆಲ್ಸಿದ್ರಿ, ನಮ್ ಕುರಿತು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯ ಹತ್ರ ಹೋಗಿ 6 ಜನ ಅದು ಯಾವುದೇ ಪಕ್ಷ ಆಗ್ಬೋದು.
ಇಲ್ಲಿ ಸೆಂಟ್ರಲ್ ಅವರೇ ಹೇಳ್ಬೇಕಾಗ್ತದೆ. ಇಷ್ಟು ಕಷ್ಟ ಇದೆ ಕೋಲಾರಕ್ಕೆ. 60 ಕಿಲೋಮೀಟರ್ ಬೆಂಗಳೂರಿಂದ ಇರೋದು. ಅಲ್ಲಿ ಯಾರೋ ಬೇರೆ ದೇಶದಿಂದ ಬೇರೆ ರಾಜ್ಯದಿಂದ ಬಂದು ಸಮೃದ್ಧಿಯಾಗಿ ಬರ್ತಾ ಇದ್ದಾರೆ. ನಮ್ಮನ್ನೆಲ್ಲ ನಾವು ಕೋಲಾರದಲ್ಲಿದ್ದೀವಿ, ನಾವು ಕೇಳ್ಕೊಂತ ಇದ್ದೀವಿ ಭಿಕ್ಷೆ ಭಿಕ್ಷೆ ಭಿಕ್ಷೆ. ಅದೇ ಬುದ್ಧಿನೇ ಇಲ್ಲ. 28 ಕೇಸ್ ಹಾಕೊಂಡು ಅದೇ ಕೈ ಓಡ್ತಾ ಇದೆ. ನಮ್ಮ ಎಂಟೇ ಬುದ್ಧಿಲ್ಲ, ಹಂಗೆ ಓಡ್ತಾ ಇದ್ದಾರೆ. ಇವತ್ತು 72 ವರ್ಷ ನಮ್ಮ ಒಳಗೆ ಪ್ರಕಾಶ್ಗೆ ಇವತ್ತು ಮೇಲೆ ನನಗೆ 20 ಫೋನ್ ಹಾಕ್ತಾರೆ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಕೇಳಿದ್ರು ನಮ್ಮ ಇವ್ರು ಹೇಳಿದ್ರು, ನಮ್ಮ ದೇವರ ವಿಜಯಕುಮಾರ್, ನನ್ನ ನಾಟಕ ಇಲ್ಲಿ ಪೇಷನ್ಸ್ ಇಲ್ಲ. ಹೇಳಿದ್ರು ಒಬ್ರು, ಇಲ್ಲಿ 50 ಲಕ್ಷ ಜನ, ಕೇವಲ 10,000 ಜನ ಗಟ್ಟ ಬಿಟ್ಟಿದ್ರೆ ನೀರು ಬರ್ತದೆ. ಆ ಗೊತ್ತು, ಆ ಪೇಷನ್ಸ್, ಆ ತಾಳ್ಮೆ ನಮ್ಗೆ ಇರ್ಬೇಕು. ಆ ತಾಳ್ಮೆ ನಮ್ಮಲ್ಲಿ ಇದೆಯಾ? ನಾವು ಬುದ್ಧಿ ಹೇಳ್ಬೇಕ್ಯಾ? ಫೋನು ಫೋನು ನೆಕ್ಸ್ಟ್ 10 ನಿಮಿಷ ನಾವು 2.5 ವರ್ಷ ಹೋಯ್ತಪ್ಪ ಅಂತ ಎಲ್ಲರೂ ಅವ್ರ ಮನೆ ಕೆಲಸ ಬಿಟ್ಟು ಬಂದಿದ್ದಾರೆ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಇರೋದು ಶಕ್ತಿ ಅಂದ್ರೆ ನಾವು ಕೂಡ ಹಾಕಿದ್ರೆ ನಾಳೆ ದಿವಸ ನಾವು ಮಾಡಿದೀವಿ. ಇಲ್ಲಿ ಹೇಳ್ತಾ ಇದ್ರು ಬೈಪಾಸ್ ಬಂದ್ ಮಾಡ್ಬೇಕು ಅಂತ, ಎಲ್ಲ ಮಾಡ್ಬಿಟ್ಟಿದ್ವಿ ನಾವು, ಕೇಸ್ ಹಾಕ್ಸ್ಕೊಂಡಿದ್ವಿ. ಡಿ.ಕೆ. ರವಿ ವಿಷಯಕ್ಕೆ ಎರಡೆರಡು ಕೇಸು 10 ವರ್ಷದಿಂದ ಏಳು ಬಿಡ್ತಾ ಇದ್ವಿ ನಾವು. ಇದೇ ವಿಷಯಕ್ಕೆ ರಮೇಶ್ ಕುಮಾರ್ ಅವ್ರಿಗೆ ಇದು ಕೊಡ್ಲಿ, ನಮ್ಮ ಹೆಸರು ಇಲ್ಲ, ಕ್ಲೀಟ್ ಆಗಿಲ್ಲ ಸಂತೋದ್ರೆ ತಿಳ್ಕೊಳ್ಳಿ. ಬೆಂಗಳೂರು ಇದು ಒಳಲಿ ಪ್ರಕಾಶ್, ನಮ್ಮ ವೆಂಕಟೇಶ್, ನಮ್ದೆಲ್ಲ ನಮ್ದು IAS case ಇದೆ. ಡಿ.ಕೆ. ಶಿವಕುಮಾರ್ ಟ್ರಾನ್ಸ್ಫರ್ ಆದಾಗ ಎರಡು ಕೇಸು, ಡಿ.ಕೆ. ಶಿವಕುಮಾರ್ ಸತ್ತಾಗ ಎರಡು ಕೇಸು, ಇದಕ್ಕೆ ನಾಲ್ಕು ಕೇಸು, ಇಷ್ಟೆಲ್ಲ ಹಾಕ್ಸ್ಕೊಂಡಿರೋ ನಾವು. 18 ಕೇಸ್ ಇದೆ ನನ್ನ ಮೇಲೆ. ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನನ್ನ ಪಕ್ಷ ಆಮೇಲೆ ಪಕ್ಷ ಸ್ಥಳೀಯವಾಗಿ ನಾನು ಹೋರಾಟಕ್ಕೆ ನಿಲ್ತೀನಿ. ನಮ್ಮ ಎಂಟೈರ್ ಟೀಮ್ ಇರ್ತದೆ. ಹೇಳಿದ್ರು ಶಿವಮಾರ ಸಿಂಗ್ ಅಂತ, ನಾವೆಲ್ಲ ಬೆಂಡೆ ಕೆಲಸ ಮಾಡ್ತೀವಿ. 100% ಆಗಿರ್ತೀನಿ. ಈ ನಮ್ಮ ವೆಂಕಟೇಶ್ ಅವ್ರು ಹೇಳ್ತಾ ಇದ್ದಾರೆ ಪದೇ ಪದೇ, ನಾವು ಸ್ಥಳೀಯವಾಗಿ ನಮ್ಮ ತನ ಉಳಿಸ್ಕೊಂಡ್ರೆ ನಾವೆಲ್ಲ ಬೆಳೆಯಕ್ಕಾಗೋದು. ನಮ್ಮ ತನ ಉಳಿಬೇಕಂದ್ರೆ, ಕೋಲಾರಲ್ಲಿ ಹುಟ್ಟಿದೀನಿ ಅಂತ ಗೌರವ ಕೊಡ್ಬೇಕಂದ್ರೆ, ಕೋಲಾರ ಸಮೃದ್ಧಿಯಾಗಿ ಇಟ್ಬಿಟ್ಟು ನಾವು ಹೋಗ್ಬೇಕಂದ್ರೆ ಕೋಲಾರಕ್ಕೆ ಶಾಶ್ವತ ನೀರ್ ಬೇಕು. ನಾವೆಲ್ಲ ಸರ್ಕಾರಕ್ಕೆಲ್ಲ ಕೊಡ್ತಾ ಇದೀವಿ. ರೇಷ್ಮೆ, ಚಿನ್ನ, ಸರ್ಕಾರಿ IAS officers, lawyers, education institute ಇಲ್ಲ ಎಲ್ಲಾನು ಕೊಡ್ತಾ ಇದೀವಿ. ಮಾಡ್ತಾ ತಗೋತಾ ಇದಾರೆ. ನಮ್ ಕೇಳ್ತಾ ಏನ್ ನಾವೇನು ನಮ್ಗೆ ಇದು ಬೋರ್ ಅಂತ ಕೇಳ್ತಾ ಇಲ್ಲ, ಕ್ಯಾರೆಕ್ಟರ್ ಕೇಳ್ತಾ, ನೀರು ನೀರ್ ಕೇಳ್ತಾ ಇದ್ರೆ ದಯವಿಟ್ಟು ನಾವೆಲ್ಲ ನಿಮ್ ಜೊತೆ ಇರ್ತೀರಿ. ಏನು ಇವತ್ತು ಆಂಜನೇಯ ರೆಡ್ಡಿ ಅವರು ಮುಂಚೂಣಿಯಲ್ಲಿರುವಂತ ಆಂಜನೇಯ ರೆಡ್ಡಿ ಇರ್ಬೋದು, ನಮ್ಮ ಒಳ್ಳೆ ಪ್ರಕಾಶ್ ಆಗ್ಬೋದು, ವೆಂಕಟೇಶ್ ಆಗ್ಬೋದು, ರಾಜೇಶ್ ಆಗ್ಬೋದು, ನೀವೇನು ನಿರ್ಧಾರ ತಗೊಂತೀರಿ. ನಾನು ಅದೇ ಹೇಳಿದೆ ಫಸ್ಟ್ ರಾಜೇಶ್ ಅವ್ರಿಗೆ, ನಿಮ್ದು ಪ್ರಾಸ್ತಾವಿಕ ನುಡಿಗಳಲ್ಲಿ ನಿಮ್ಮ ಉದ್ದೇಶ ಇಟ್ಕೊಂಡು ಸಭೆ ಕರೆದಿದ್ದೀರಿ, ಅದನ್ನ ಹೇಳಿ. ಆಮೇಲೆ ಅದನ್ನ ಪ್ರಿಪೇರ್ ಆಗ್ತದೆ, ಇವ್ರು ಮಾತಾಡ್ತಾ ಇದ್ವಿ, ಆ ಸಬ್ಜೆಕ್ಟ್ ಎತ್ತಬೇಕಾಯ್ತು ಸ್ಟಾರ್ಟಿಂಗ್. ಇಲ್ಲಿ ಈಗ ನಮ್ದು ಆಂಜನೇಯ ರೆಡ್ಡಿ ಅವರು, ನಮ್ಮ ಸಂಸದರು ಮಾತಾಡ್ತಾರೆ. ಖಂಡಿತ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಹತ್ರ ನಾವು ಕೇಳೋಣ, ಭಿಕ್ಷೆ ಕೇಳೋಣ, ಸಿದ್ದರಾಮಯ್ಯ ಹತ್ರ ಕೇಳೋಣ, ನಮ್ಮ ಪಾಲನ್ನ ನೀರ್ ಕೊಡಿ ಸರ್, 60 ಕಿಲೋಮೀಟರ್ ಅದು ಇವತ್ತು ಇಷ್ಟೆಲ್ಲ ಹೋಗ್ತಾ ಇದೆ ಕೋಲಾರಿಂದ, ನಮಗ್ ಬರೋ ಪಾಲ್ ಬರ್ತಾ ಇಲ್ಲ ಅಂತ. ಖಂಡಿತವಾಗಿ ನಾವು ನಿಮ್ ಜೊತೆ ಇರ್ತೀರಿ. ನಾವೆಲ್ಲ ನನಗೆ ಮೈಕ್ ಕೊಟ್ಟಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ತನು ಮನ ಧನ ಶಕ್ತಿ ಎಲ್ಲ ನಮ್ಮ ಶಕ್ತಿನ ಕೂಡಿಟ್ಕೊಂಡು ನಾವು ಈ ಹೋರಾಟಕ್ಕೆ ಎಲ್ಲ ಈ ನಮ್ದೇನು ಎಷ್ಟೇ ಅಪವಾದಗಳು ಬಂದ್ರೆ ಕೂಡ ನಾವು ಈ ಹೋರಾಟದ ಸಮಿತಿ ಜೊತೆ ಮೊದಲು ಇರ್ತೀರಿ, ಇವಾಗ ಇರ್ತೀರಿ, ಮುಂದೆ ಇರ್ತೀನಿ ಅಂತ ಹೇಳಿ ನನ್ನ ಮಾತಾಡ.